December 30 ಮಂಗಳವಾರ ವೈಕುಂಠ ಏಕಾದಶಿ, ಪುತ್ರ ಏಕಾದಶಿ, ಮುಕ್ಕೋಟಿ ಏಕಾದಶಿ ಬಂದಿದೆ. ಈ ದಿನ ಏಲಕ್ಕಿಯಿಂದ ಯಾವ ಕೆಲಸ ಮಾಡಿದರೆ ಅಂದುಕೊಂಡ ಕೆಲಸ ಆಗುತ್ತವೆ. ಹಣ, ಆರೋಗ್ಯ, ಐಶ್ವರ್ಯ ಮನೆಯಲ್ಲಿ ತಾಂಡವ ಮಾಡುತ್ತದೆ. ಮಹಾಲಕ್ಷ್ಮಿ ವಿಷ್ಣು ದೇವನ ಕೃಪೆಯಿಂದ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತದೆ. ಏಕಾದಶಿ ದಿನ ಉಪವಾಸ ಇದ್ದರೆ 3 ಕೋಟಿ ಏಕಾದಶಿ ಉಪವಾಸ ಇದ್ದಂಥ ಫಲ ಸಿಗುತ್ತದೆ. ಈ ದಿನ ನೀವು ಕೂಡ ಅನ್ನವನ್ನು ಸೇವಿಸಬಾರದು. ಇನ್ನು ಮನೆಯಲ್ಲಿ ಏಲಕ್ಕಿಯಿಂದ ಯಾವ ಕೆಲಸವನ್ನು ಮಾಡಿದರೆ ಕಠಿಣ ಕೋರಿಕೆಗಳು ನೆರವೇರುತ್ತದೆ ಅನ್ನುವುದಾದರೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ಕಷ್ಟ ಕೋರಿಕೆಗಳು ಇದ್ದೇ ಇರುತ್ತವೆ. ಹಣದ ಕಷ್ಟ, ಇನ್ನೊಬ್ಬರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಒಂದು ಮನೆ ಕಟ್ಟಿಸಿಲ್ಲ, ಈ ಥರ ಹಲವಾರು ಸಮಸ್ಯೆಗಳು ಇರುತ್ತವೆ. ಅಂಥವರು ತಪ್ಪದೇ ವೈಕುಂಠ ಏಕಾದಶಿ ಎಂದು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಿಕೊಂಡು ದೇವರ ಮನೆಯಲ್ಲಿ ಒಂದು ಮಣೆಯ ಮೇಲೆ ಹಳದಿ ಬಟ್ಟೆಯನ್ನು ಹಾಸಿ ವಿಷ್ಣು ದೇವನ ವಿಗ್ರಹ ಅಥವಾ ಫೋಟೋ ಏರ್ಪಾಡು ಮಾಡ್ಕೋಬೇಕು. ನಂತರ ಗಂಧ ಕುಂಕುಮದಿಂದ ಅಲಂಕಾರ ಮಾಡಿ ತುಳಸಿ ದಳದಿಂದ ವಿಷ್ಣು ದೇವರನ್ನು ಪೂಜಿಸಿ. ದೇವರ ಮುಂದೆ ಮಣ್ಣಿನ ಹಣತೆಯನ್ನು ಇಲ್ಲ ಅಂದರೆ ಯಾವುದಾದರೂ ದೀಪಗಳನ್ನು 5 ತುಪ್ಪದ ದೀಪವನ್ನು ಬೆಳಗಿಸಿ. ವಿವಿಧ ಫಲಗಳನ್ನು ಇಟ್ಟು ಕಲ್ಲು ಸಕ್ಕರೆ, ಅವಲಕ್ಕಿ ಕೂಡ ನೈವೇದ್ಯಕ್ಕಾಗಿ ಇಡಿ. ನಂತರ ಏಲಕ್ಕಿಯಿಂದ ಈ ಕೆಲಸವನ್ನು ಮರೆಯದೆ ಮಾಡಿ. 27 ಚೆನ್ನಾಗಿರೋ ಏಲಕ್ಕಿಯನ್ನು ತೆಗೆದುಕೊಳ್ಳಬೇಕು. ಆ ಏಲಕ್ಕಿಯು 27 ನಕ್ಷತ್ರಕ್ಕೆ ಸಂಕೇತವಾಗಿದೆ. ನೀವು ತೆಗೆದುಕೊಂಡ ಏಲಕ್ಕಿಯನ್ನು ಎರಡು ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಿಕೊಳ್ಳಿ. ದೇವರೇ ವಿಷ್ಣುದೇವ, ಲಕ್ಷ್ಮೀ ತಾಯಿ, ನನ್ನ 2-3 ಕೋರಿಕೆಗಳನ್ನು ಈಡೇರಿಸೋ ಹಾಗೆ ಮಾಡು. ಜನ್ಮ ಜನ್ಮಾಂತರ ಪಾಪಗಳನ್ನು ಕಳೆದು ಈ ಕಷ್ಟಗಳಿಂದ ಮುಕ್ತಿ ಕೊಡು ದೇವರೇ ಎಂದು ಕೇಳಿಕೊಳ್ಳಬೇಕು. ನಂತರ ಒಂದು ಬಟ್ಟಲಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಸ್ವಲ್ಪ ಅರಿಶಿಣವನ್ನು ಹಾಕಿ ಈ ಏಲಕ್ಕಿಯನ್ನು ನೀರಿನಲ್ಲಿ ಹಾಕಿ 10 ನಿಮಿಷ ನೀರಿನಲ್ಲೇ ನೆನೆಸಿಡಬೇಕು. ಸೂಜಿ ದಾರದ ಸಹಾಯದಿಂದ ಈ 27 ಏಲಕ್ಕಿಯನ್ನು ಪೋಣಿಸಿ ದಾರದ ರೀತಿ ತಯಾರು ಮಾಡಿ. ಏಲಕ್ಕಿ ಎರಡು ಕಡೆ ದಾರಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬಟ್ಟನ್ನು ಇಟ್ಟು ವಿಷ್ಣು ದೇವರಿಗೆ ಈ ಹಾರವನ್ನು ಅರ್ಪಿಸಬೇಕು. ಒಂದೊಂದೇ ಏಲಕ್ಕಿ ನಿಮ್ಮ ಕೈಯಿಂದ ಪೋಣಿಸುವಾಗ ನಾರಾಯಣ ನಾರಾಯಣ ಎಂದು ಭಕ್ತಿಯಿಂದ ಪಠಿಸಬೇಕು, ಪೋಣಿಸಬೇಕು. ವಿಷ್ಣು ದೇವರಿಗೆ ಅರ್ಪಿಸಿದ ನಂತರ ವಿಷ್ಣು ಸಹಸ್ರನಾಮ ಕೇಳಿ ಅಥವಾ ಪಾರಾಯಣ ಮಾಡಿ. ತುಳಸಿ ದಳವನ್ನು ಒಂದೊಂದೇ ವಿಷ್ಣು ದೇವರ ಪಾದದ ಮುಂದೆ ಇಡುತ್ತಾ ಭಕ್ತಿಯಿಂದ ಬೇಡಿಕೊಳ್ಳಿ. ವೈಕುಂಠ ಏಕಾದಶಿ ದಿನ ಯಾರು 27 ಏಲಕ್ಕಿಯಿಂದ ವಿಶೇಷವಾದ ಹಾರ ತಮ್ಮ ಕೈಯಿಂದ ಅರ್ಪಿಸುತ್ತಾರೋ ಅವರ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತದೆ. ಅವರು ಅಂದುಕೊಂಡಂಗೆ ಮನೆ, ಆರೋಗ್ಯ ಸುಧಾರಣೆ, ಮಕ್ಕಳ ಭಾಗ್ಯ, ಎಲ್ಲ ಸಮಸ್ಯೆಗಳು ದೂರ ಆಗಿ ಅದೃಷ್ಟ ಒಲಿದು ಬರುತ್ತೆ. ನಕ್ಷತ್ರ ದೋಷಗಳಂತ ಇರುತ್ತೆ. ಆ ಎಲ್ಲ ನಕ್ಷತ್ರ ದೋಷಗಳು ದೂರವಾಗಿ ಅದೃಷ್ಟ ಬಾಳು ಚೆನ್ನಾಗಿ ಕೂಡಿ ಬರುತ್ತದೆ. ಈ ಹಾರವನ್ನು ವೈಕುಂಠ ಏಕಾದಶಿ ಆದ ಮರುದಿನ ಅಂದರೆ ದ್ವಾದಶಿ ದಿನ ತೆಗೆದು ಕೆಲವೊಂದು ಏಲಕ್ಕಿ ನಿಮ್ಮ ಮನೆಯ ದುಡ್ಡು ಇಡುವ ಜಾಗದಲ್ಲಿ ಇಡಿ. ಇನ್ನು ಕೆಲವು ಏಲಕ್ಕಿಯನ್ನು ಪರಸಿನಲ್ಲಿ ಇಟ್ಟುಕೊಳ್ಳಿ. ತಿರುಪತಿ ವೆಂಕಟಸ್ವಾಮಿಗೆ ಮುಡುಪು ಕಟ್ಟುವಾಗ ಇನ್ನೂ ಕೆಲವು ಏಲಕ್ಕಿಯನ್ನು ಬಳಸಿ. ದೇವರ ಕೋಣೆಯಲ್ಲಿ ಒಂದು ಸ್ವಲ್ಪ ಏಲಕ್ಕಿಯನ್ನು ಬಟ್ಟೆಯಲ್ಲಿ ಕಟ್ಟಿ ಪೂಜಿಸುತ್ತಾ ಬನ್ನಿ. ಇನ್ನೂ ಸ್ವಲ್ಪ ಏಲಕ್ಕಿ ಉಳಿದರೆ ಅಡುಗೆ ಮಾಡುವಾಗ ಬಳಸಿಕೊಳ್ಳಿ. ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದರೆ ವರ್ಷದಲ್ಲಿ ಎಲ್ಲ ಏಕಾದಶಿ ಉಪವಾಸ ಇದ್ದ ಫಲ ಸಿಗುತ್ತದೆ. ಆದರೆ ಮುಟ್ಟಾದ ಸ್ತ್ರೀಯರು ಈ ಏಕಾದಶಿಯನ್ನು ಮಾಡಬಾರದು. ಈ ಏಕಾದಶಿಯನ್ನು ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಏಕಾದಶಿ ಉಪವಾಸ ಮಾಡಬಹುದು. ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ಉಪವಾಸ ಮಾಡಿ. ನಿರ್ಜಲ ಉಪವಾಸ ಮಾಡಲು ಸಾಧ್ಯವಿಲ್ಲ ಎಂದರೆ ಸ್ವಲ್ಪ ಹಣ್ಣು, ಹಾಲು, ಜ್ಯೂಸು, ಅವಲಕ್ಕಿ ಪ್ರಸಾದ ತೆಗೆದುಕೊಳ್ಳಿ. ಆ ದಿನ ಅಡಿಗೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಬಳಸಬೇಡಿ. ಕೆಲವರು ನೀರು ಕುಡಿಯದೆ ಕಠಿಣ ಉಪವಾಸ ಮಾಡುತ್ತಾರೆ. ಶಕ್ತಿ ಇದ್ದರೆ, ನಿಮಗೆ ಅನಾರೋಗ್ಯದ ಸಮಸ್ಯೆ ಇಲ್ಲ, ನಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅನ್ನುವರು ನಿರ್ಜಲ ಉಪವಾಸ ಮಾಡಿ. ಈ ಥರ ಏಕಾದಶಿ ಉಪವಾಸ ಮಾಡುವುದು ತುಂಬ ಒಳ್ಳೆಯದು. ನಮ್ಮ ಕೈಯಲ್ಲಿ ಆಗುವುದಿಲ್ಲ ಅನ್ನುವರು ಮೇಲೆ ತಿಳಿಸಿದಂತೆ ಹಣ್ಣು, ಹಾಲು, ಅವಲಕ್ಕಿ ಸೇವಿಸಬಹುದು. ವೈಕುಂಠ ಏಕಾದಶಿ ಮಾಹಿತಿ ನಿಮಗೆಲ್ಲ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.